Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಗಶಿರ ಮಾಸದ ಶನಿವಾರ ತಪ್ಪದೇ ಈ ದೀಪಾರಾಧನೆ ಮಾಡಿ. ಈ ದೀಪಕ್ಕೆ ಈ ವಸ್ತುವನ್ನು ಹಾಕಿದ್ರೆ ಸಾಕು, ಸಕಲ ಕಷ್ಟಗಳು ದೂರ ಆಗುತ್ತೆ. ಶನಿವಾರ ಅಂದ್ರೇ ಈ ಮಾರ್ಗಶಿರ ಮಾಸದಲ್ಲಿ ಶ್ರೀ ಮಹಾವಿಷ್ಣುವಿಗೆ ಪರಮ ಪವಿತ್ರವಾದ ದಿನ. ಈ ದಿನವನ್ನು ಮಾನವ ಜೀವನದಲ್ಲಿ ಪಡ್ತಾ ಇರುವಂಥ ಕಷ್ಟ ನಷ್ಟ ಬಾಧೆಗಳನ್ನು ನಾವು ತೀರಿಸ್ಕೊಳ್ಳೋದಕ್ಕೆ ಶನಿವಾರ ನೀವು ಮನೆ ಒರೆಸುವಾಗ ಸ್ವಲ್ಪ ಕಲ್ಲುಪ್ಪನ್ನು ಹಾಗೂ ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡು, ತದನಂತರ ಅರಿಶಿಣವನ್ನು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅಥವಾ ಅರ್ಧ ಸ್ಪೂನಷ್ಟು ನೀವು ಒಂದು ಲೋಟದಲ್ಲಿ ನೀರನ್ನು ಬೆರೆಸಿ, ಶುದ್ಧವಾದಂಥ ನೀರನ್ನು ಬೆರೆಸಿ ಸ್ವಲ್ಪ ಪಚ್ಚ ಕರ್ಪೂರವನ್ನು ಮಿಕ್ಸ್ ಮಾಡಿಬಿಟ್ಟಿದೆ. ಎಲ್ಲ ಕ್ಲೀನಾಗಿ ಅದನ್ನು ಮಿಕ್ಸ್ ಆಗುವ ರೀತಿ ಕಲಿಸ್ಬಿಟ್ಟು ನಿಮ್ಮ ಮನೆಯ ಗೋಡೆಗಳು, ವಿಂಡೋ, ಮನೆಯಲ್ಲಿ ಇದನ್ನು ಚುಮ್ಕಿಸಿ ಸ್ನೇಹಿತರೆ. ಈ ರೀತಿ ಮಾಡಿದಾಗ ಶನಿವಾರದ ದಿನ ಸಾಲಗಳ ಸಮಸ್ಯೆ ಅನ್ನೋದು ಇರೋದಿಲ್ಲ, ಮತ್ತು ನಾವು ಸಾಲ ಮಾಡಿಕೊಳ್ಳುವಂಥ ಪ್ರಮೇಯ ಕೂಡ ಬರೋದಿಲ್ಲ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಈ ಕಲಿಯುಗದ ಭಗವಂತನು ನಾವು ಮಾಡಿರುವಂಥ ಸಾಲ ಬಡ್ಡಿ ಸಮೇತ ನಾವು ತೀರಿಸಬೇಕು ಅಂತ ತುಂಬಾ ತಾಪತ್ರೆ ಪಡ್ತಾ ಇರ್ತೀವಲ್ವ, ಅವರುಗಳು ಮುಖ್ಯವಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ. ಯಾಕಂದರೆ ಮಾರ್ಗಶಿರ ಮಾಸದಲ್ಲಿ ನಾವು ಶ್ರೀ ಮಹಾವಿಷ್ಣುವನ್ನು ಪೂಜಿಸುವಂಥದ್ದಲ್ವ, ಅದಕ್ಕೋಸ್ಕರ ಆ ದಿನಗಳಲ್ಲಿ ಸಾಧ್ಯ ಆದರೆ ಚಿಕ್ಕ ಚಿಕ್ಕದಾಗಿ ಎರಡು ಪುಟ್ಟ ಪುಟ್ಟದಾಗಿ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ಎಷ್ಟೋ ವರ್ಷಗಳಿಂದ ತಿಂಗಳಿಂದ ನಾವು ಒಂದು ಕನಸು ಕಂಡಿರ್ತೀವಿ, ಒಂದು ಕೋರಿಕೆಗಳನ್ನು ಕೇಳ್ಕೊಂಡಿರ್ತೀವಿ ತೀರಿಸ್ಬೇಕು ಅಂತಂದ್ಬಿಟ್ಟು. ಅದು ಬಹಳ ಮುಖ್ಯವಾಗಿರುವಂಥದ್ದು ನಮ್ಮ ಜೀವನದಲ್ಲಿ. ಈ ರೀತಿ ಕೆಲಸ ಆಗಿಬಿಟ್ರೆ ಅಕಸ್ಮಾತ್ ನಾವು ಏನಕ್ಕೋ ಒಂದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ, ಆ ಕೆಲಸ ಆದರೆ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ, ನೆಮ್ಮದಿಯಾಗಿರ್ತೀವಿ, ನಮ್ಮ ಲೈಫು ಸೆಟ್ಲ್ ಮಾಡ್ಕೊಳ್ಬಹುದು ಅಂತ ಇರುತ್ತಲ್ವ. ಆ ರೀತಿಯ ಯಾವುದೇ ಕೆಲಸಗಳಾಗಿರಬಹುದು, ಅವುಗಳಿಗೆ ನೀವು ಪ್ರಯತ್ನ ಪಡುವಂಥ ಸಮಯದಲ್ಲಿ ಶನಿವಾರದ ದಿನ ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ದೀಪಾರಾಧನೆ ಅನ್ನುವಂಥದ್ದು ನಮ್ಮ ಮನಸ್ಸಲ್ಲಿ, ನಮ್ಮ ಮನೆಯಲ್ಲಿ ಅಂಧಕಾರವನ್ನು ಓಡಿಸುವಂಥ ಶಕ್ತಿ ದೀಪಾರಾಧನೆಗೆ ಇದೆ. ಒಂದೊಂದು ದೀಪಕ್ಕೆ ಒಂದೊಂದು ವಿಶೇಷತೆ ಅನ್ನೋದು ಇರೋದ್ರಿಂದ ಅಕ್ಕಿ ಹಿಟ್ಟಿನ ದೀಪ ಅನ್ನೋದು ತುಂಬಾ ನಮ್ಮ ಜೀವನದಲ್ಲಿ ಮಿರಾಕಲ್ಸನ್ನು ನಡೆಸುವಂತೆ ಮಾಡುತ್ತೆ ಅಂತ ಹೇಳಬಹುದು. ಇನ್ನು ಅದು ಮಾಡೋದಕ್ಕೆ ನಮ್ಗೆ ಆಗೋದಿಲ್ಲಕ್ಕ ಅಂತ ಹೇಳಿದ್ರೆ ಅಂತಹವರು ತಪ್ಪದೆ.
ನಾವು ಹಚ್ಚುವಂಥ ದೀಪಕ್ಕೆ ಈ ವಸ್ತುಗಳನ್ನು, ಈಗ ತಿಳಿಸುವಂಥ ವಸ್ತುಗಳನ್ನು ಹಾಕಿ. ಶನಿವಾರ ಮುಕ್ಕೋಟಿ ದೇವತೆಗಳ ಆಶೀರ್ವಾದಕ್ಕೋಸ್ಕರ ಗೋಮಾತೆ ಸಿಕ್ಕಿದ್ರೆ ನೀವು ಏನಾದರೂ ನಿಮಗೆ ಏನು ಸಾಧ್ಯ ಆಗುತ್ತೋ ಹಸಿರು ತರಕಾರಿ ಅಥವಾ ಸೊಪ್ಪು ಇವುಗಳಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ತಿನ್ನಿಸ್ಬಹುದು. ಹಾಗೆ ಏನಾಗುತ್ತೆ ಅಂದರೆ ನಮಗೆ ಎಷ್ಟೋ ದೋಷಗಳಿರುತ್ತಲ್ವ, ಆ ದೋಷಗಳು ಪೂರ್ತಿಯಾಗಿ ನಿವಾರಣೆ ಆಗುವಂತೆ ಆಶೀರ್ವಾದ ಗೋಮಾತೆ ಕೊಡುತ್ತೆ. ಈ ಇಂತಹ ಸಮಯಗಳಲ್ಲಿ ನೀವು ಮುಖ್ಯವಾಗಿ ಶನಿವಾರದ ದಿನ ಮನೆಗೆ ಎಣ್ಣೆ ಪದಾರ್ಥಗಳು ಅಂದರೆ ನಾವು ದೀಪಕ್ಕೆ ಹಾಕುವಂಥ ಎಣ್ಣೆ ಆಗಿರಬಹುದು ಅಥವಾ ಅಡುಗೆಗೆ ಬಳಸುವಂಥ ಎಣ್ಣೆ ತಗೊಂಡು ಬರಬಾರ್ದು. ಕಷ್ಟಗಳು ಜಾಸ್ತಿ ಈ ದಿನ. ಹಾಗೆ ವುಡನ್ ವಸ್ತು ಇರುತ್ತೆ, ಕಬ್ಬಿಣದ ವಸ್ತುಗಳು ಇರುತ್ತಲ್ವ, ಅವುಗಳನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ಮನೆಗೆ ಹೊಸದಾಗಿ ಕೊಂಡುಕೊಂಡು ಬರಬೇಡಿ ಸ್ನೇಹಿತರೆ. ಶನಿವಾರದ ದಿನಗಳಲ್ಲಿ ನೀವು ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಎಳ್ಳನ್ನು ಅಥವಾ ಎಳ್ಳೆಣ್ಣೆಯನ್ನು ಕೊಡಿ ದೇವಸ್ಥಾನಕ್ಕೆ. ನಿಮಗೇನಾದರೂ ಸಾಧ್ಯ ಆದರೆ ಶನಿವಾರದ ದಿನ ಈ ರೀತಿ ಕೊಡಿ. ನೀವು ಹತ್ತಿರದಲ್ಲೇ ನಿಮಗೇನಾದರೂ ಶನಿ ಮಹಾತ್ಮನ ದೇವಸ್ಥಾನ ಇದ್ದರೆ ಆ ದೇವಸ್ಥಾನದಲ್ಲಿ ನೀವು ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಅಥವಾ ಎಳ್ಳನ್ನು ನೆನೆಸಿ ದೀಪಾರಾಧನೆ ಮಾಡ್ಕೊಂಡು ಬರೋದ್ರಿಂದ ಶನಿ ದೋಷಗಳಿಂದ ಮುಕ್ತಿ ಹೊಂದಬಹುದು. ಎಷ್ಟೋ ಜನಕ್ಕೆ ಶನಿ ಶಾಂತಿ ಮಾಡಿಸ್ಕೊಳ್ಳೋದಕ್ಕಾಗಿರೋದಿಲ್ಲ, ಅಂತಹವರು ಆ ದಿನ ನೀವು ಈ ರೀತಿ ಮಾಡ್ಕೊಳ್ಬಹುದು. ಚಪ್ಪಲಿ ಅಥವಾ
ಕಪ್ಪದ್ದು ಛತ್ರಿ, ಅಂಬ್ರೆಲಾ ಅಂತ ಹೇಳ್ತೀವಲ್ವ ಅದು, ಅಥವಾ ಈಗ ಚಳಿಗಾಲ ಆಗಿರೋದ್ರಿಂದ ಯಾರಿಗಾದರೂ ನಿರ್ಗತಿಕರಿಗೆ ನೀವು ಕಂಬಳಿಯನ್ನು ಕೊಡಬಹುದು, ಸ್ವೆಟರನ್ನು ಕೊಡಬಹುದು. ಇದು ಈ ರೀತಿ ದಾನ ಧರ್ಮ ಶನಿವಾರದ ದಿನಗಳಲ್ಲಿ ಮಾಡೋದ್ರಿಂದ ಮಾತ್ರ ಎಷ್ಟು ಪುಣ್ಯ ಫಲ ಅನ್ನೋದು ಸಿಗುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಭಗವಂತನು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾನೆ. ನಮ್ಮ ಶಕ್ತಿಯ ಅನುಸಾರ ನಾವು ಕೊಡಬಹುದು. ಇದೇ ರೀತಿ ಇಷ್ಟೇ ಕೊಡಬೇಕು ಅಂತಿಲ್ಲ ಸ್ನೇಹಿತರೆ, ಯಾರಿಗಾದರೂ ಒಬ್ಬರಿಗಾದ್ರೂ ಒಂದು ದಿನ ನಾವು ಅನ್ನದಾನ ಮಾಡಿದ್ರೂ ಕೂಡ ಅದು ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಇನ್ನು ಮುಖ್ಯವಾಗಿ ಶನಿವಾರದ ದಿನ ನೀವು ಸಂಧ್ಯಾ ಸಮಯದಲ್ಲಿ ದೀಪಕ್ಕೆ ಈ ರೀತಿ ಸ್ವಲ್ಪ ಪಚ್ಚಕರ್ಪೂರವನ್ನು ಹಾಗೂ ಏಲಕ್ಕಿ ಒಂದು ಅಥವಾ ಒಂದು ಎರಡು ಹಾಕ್ಕೊಂಡ್ರೂ ಆಯಿತು. ಸ್ವಲ್ಪ ಗಂಧವನ್ನು ಹಾಕಬೇಕು, ಅರಿಶಿಣವನ್ನು ಸ್ವಲ್ಪ ಹಾಕಬೇಕು. ಇದೆಲ್ಲ ವಸ್ತುಗಳು ಕೂಡ ದೀಪಕ್ಕೆ ಸೇರಿದಾಗ ನಮ್ಮ ದೋಷಗಳು, ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ತೀರದೇ ಇರುವಂಥ ಕೋರಿಕೆಗಳು, ಮಕ್ಕಳಿಗೋಸ್ಕರ ಏನಾದರೂ ಕೇಳಿಕೊಂಡಿದ್ರೆ ಇದು ಎಲ್ಲವೂ ಕೂಡ ನಮಗೆ ಆ ಸಮಸ್ಯೆಗಳು ಬಗೆಹರಿಸಿ ಭಗವಂತನು ಆಶೀರ್ವಾದ ಕೊಡ್ತಾನೆ. ಈ ದೀಪಾರಾಧನೆಗಳನ್ನು ಮಾಡುವಾಗ ಕೆಲವೊಬ್ಬರು ಗೊತ್ತೋ ಗೊತ್ತಿಲ್ಲದೋ ತಪ್ಪು ಮಾಡ್ತಾರೆ. ಅಕ್ಕಿ ಹಿಟ್ಟಿನಿಂದ ನೀವೇನಾದರೂ ದೀಪಾರಾಧನೆ ಮಾಡ್ತೀರಾ ಅಂದ್ಕೊಳ್ಳಿ, ಮಾರನೆಯ ದಿನ ಅದನ್ನು ನೀವು ಎಲ್ಲಾದರೂ ಹರಿಯುವ ನೀರಿಗೆ ಅಥವಾ ಅಕ್ಕಿ ಹಿಟ್ಟಿನದ್ದಾಗಿರೋದ್ರಿಂದ ಅದನ್ನು ಹಸುವಿಗೆ ತಿನ್ನಿಸ್ಬಹುದು, ಇಲ್ಲಾಂದರೆ ತುಳಿದೇ ಇರುವ ಕಡೆ ಹಾಕಬೇಕು. ಇನ್ನು ಈ ದೀಪಕ್ಕೆ ಈ ವಸ್ತುಗಳನ್ನು ಹಾಕಿರ್ತೀವಲ್ವ, ಅದೆಲ್ಲ ವಸ್ತುಗಳು ಕೂಡ ದೀಪ ಉರಿಯುವಾಗ ಸಕಾರಾತ್ಮಕವಾದಂಥದ್ದನ್ನು ಬಿಡುಗಡೆ ಮಾಡಿ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ. ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳನ್ನು ಅದು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ತದನಂತರ ಏನು ಮಾಡಬೇಕು ಅಂದರೆ, ಬತ್ತಿಗಳ ಸಮೇತ ಅದರಲ್ಲಿ ಹಾಕಿರುವಂಥ ವಸ್ತುಗಳು ಮಿಕ್ಕಿರುತ್ತೆ. ದೀಪ ತಣ್ಣಗಾದ ಮೇಲೆ ನಾವು ಅದನ್ನು ತೆಗೆದು ತುಳಿದೇ ಇರುವ ಕಡೆ ಗಿಡ ಮರಗಳ ಹತ್ರ ಹಾಕಬೇಕು. ಈ ರೀತಿ ಮಾಡಿದಾಗ ಮಾತ್ರ ನಾವು ಆ ದೀಪಾರಾಧನೆ ಮಾಡಿ ಕೇಳಿಕೊಂಡಿರುವಂಥ ಕೋರಿಕೆಗಳು ನೆರವೇರುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಆದರೆ ಕೆಲವೊಬ್ಬರು ಈ ರೀತಿ ದೀಪಾರಾಧನೆ ಮಾಡಿ ಅದನ್ನು ದೀಪದಲ್ಲೇ ಹಾಗೇ ಬಿಟ್ಬಿಟ್ಟಿರ್ತಾರೆ. ಬಿಟ್ಟು ಮತ್ತೆ ಹೊಸದಾಗಿ ಏನಾದರೂ ದೀಪ ಹಚ್ಚುವಾಗ ಅದನ್ನು ಮರೆತು ಮತ್ತೆ ಅದರಲ್ಲೇ ಬತ್ತಿ ಇದೆ ಅಂತಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚಿಬಿಡ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ನೀವು ನಿಮ್ಮ ಕೋರಿಕೆಗಳು ನೆರವೇರಬೇಕು ಅಂದರೆ ಈ ರೀತಿ ಫಾಲೋ ಮಾಡಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಎಲ್ರಿಗೂ ಕೂಡ ಭಗವಂತನು ನಿಮ್ಮ ಕೋರಿಕೆ ನೆರವೇರಿಸಲಿ.